ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಆವಾರೆ ಹೂವು, ಅಂದರೆ ಇದು ತಂಗಡಿ ಹೂವು ಅಂತಲೂ ಸಹ ಕರೀತಾರೆ. ಅಂದರೆ ಇದು ಆನ್ಲೈನಲ್ಲೆಲ್ಲ ಇದು ಹೂವು ನಿಮಗೆ ಈ ಹೂವಿನ ಪೌಡ್ರು ತುಂಬಾ ಕಾಸ್ಟ್ಲಿ, ಗಂದಿಗೆ ಅಂಗಡಿನಲ್ಲೂ ಸಿಗುತ್ತೆ ನಿಮಗೆ. ಅಂದರೆ ನಾವು ಅಂದರೆ ಇಲ್ಲಿ ಲೋಕಲಲ್ಲಿ ತಗೊಬಂದು ನಾವು ಇದನ್ನು ಒಣಗಿಸಿ ಇಟ್ಕೊಂಡಿದ್ದೀನಿ ನಾನು ನೆರಳಲ್ಲಿ. ಈ ಹೂವು ತುಂಬಾ ಉಪಯೋಗಕ್ಕೆ ಬರುತ್ತೆ ನೋಡಿ. ನಾನು ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿರೋ ಅಂಥ ಹೂವೆಲ್ಲನೂ ನಾನು ಆರಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿನಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಕುಟ್ಟಣಿಗೆಯಲ್ಲಿ ಹಾಕ್ಕೊಂಡು ಸಹ ಕುಟ್ಕೊಂಡು ನೀವು ಪುಡಿ ಮಾಡ್ಕೋಬೋದು. ಈ ಆವಾರೆ ಪುಡಿ ಮುಖಕ್ಕೆ ಒಳ್ಳೆ ಶೈನಿಂಗ್ ಕೊಡುತ್ತೆ. ಬಂಗು ಮತ್ತು ಎಂಥದೇ ಪಿಂಪಲ್ ಕಲೆ ಇರಲಿ, ಎಂಥದೇ ಒಂದು ಕಲೆ ಇತ್ತು ಅಂದ್ರೂ ಸಹ ಹೋಗುತ್ತೆ ನೋಡಿ. ಇವಾಗ ಅದನ್ನೆಲ್ಲನೂ ನಾನು ಪೌಡ್ರ್ ಮಾಡ್ಕೊಂಡು ತೊಗೊಬಂದಿದ್ದೀನಿ. ಒಂದು ಬೌಲಿಗೆ ಹಾಕೊಳ್ಳೋಣ. ಒಂದು ಬೌಲಿಗೆ ಹಾಕ್ಕೊಂಡು ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ಮೊಸರನ್ನ ಸೇರ್ಸೋಣ. ಈ ಮೊಸರು ಅಷ್ಟೇ ನಮ್ಮ ಮುಖಕ್ಕೆ ಒಳ್ಳೆ ಶೈನಿಂಗ್ ಕೊಡುತ್ತೆ. ಇದು ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು, ಇದು ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಮ್ಮ ಮುಖದಲ್ಲಿ ಎಂಥದೇ ಕಲೆ ಇರಲಿ, ಈ ಬಿಸಿಲಿಗೆಲ್ಲ ಹೋಗಿ ನಾವು ತುಂಬ ಎಲ್ಲ ಕಲೆ ಆಗಿರುತ್ತೆ ಮತ್ತು ಕಪ್ಪಗಾಗಿರುತ್ತೆ. ಈ ಥರ ಎಲ್ಲ ಹಚ್ಚೋದ್ರಿಂದ ತುಂಬ ಕಲ್ಲರು ಬರುತ್ತೆ ಮತ್ತು ಒಳ್ಳೆ ಶೈನಿಂಗು ಸಹ ಬರುತ್ತೆ. ಈಗ ನಾವು ನಿಂಬೆಹಣ್ಣು ಒಂದು ಎರಡನಿ ಹಾಕ್ಕೊಂಡ್ರೇ ಸಾಕು. ನೋಡಿ, ಅಲ್ಲಿ ನಾನು ಒಂದು ಎರಡನಿ ಹಿಂಡ್ತಾ ಇದ್ದೀನಿ. ಆ ನಿಂಬೆ ರಸ, ಮೊಸರು ಮತ್ತು ಈ ಆವಾರೆ ಪುಡಿ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಹಚ್ಚೋದ್ರಿಂದ ಮುಖ ಒಳ್ಳೆ ಪಳಪಳ ಅಂತ ಹೊಳೆಯುತ್ತೆ. ಯಾವ ಪಾರ್ಲರ್ಗೂ ಹೋಗೋದೇ ಬೇಕಾಗಿರೋದಿಲ್ಲ ಈ ಥರ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳೋದ್ರಿಂದ. ಅದರಲ್ಲೂ ಹೋಮ್ ಮೇಡು, ಯಾವುದೇ ರೀತಿ ಕೆಮಿಕಲ್ ಇಲ್ದಲೇ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಸುಮ್ಮನೆ ನಾವು ಸಾವಿರಾರು ರೂಪಾಯಿ ಕೊಟ್ಟು ಪಾರ್ಲರಿಗೆಲ್ಲ ಹೋಗಿ ಅಲ್ಲಿ ಫೇಶಿಯಲ್ ಅಂತೆ ಅದು ಇದು ಎಲ್ಲ ಮಾಡಿಸ್ಕೊಂಡು ಬರೋ ಬದಲು ಮನೆಯಲ್ಲೇ ಈ ಥರ ಆರ್ಗಾನಿಕ್ಕಾಗಿ ನಾವು ಮನೇಲಿರೋಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ನಾವು ಮಾಡ್ಕೋಬೋದು. ಅದರಲ್ಲಿ ಆವಾರೆ ಪೌಡ್ರು ನಾವು ಮನೇಲೇ ಮಾಡ್ಕೊಳೋದ್ರಿಂದ ಯಾವುದೇ ರೀತಿ ಕೆಮಿಕಲ್ಲು ಮಿಕ್ಸ್ ಆಗಿರೋದಿಲ್ಲ. ಅದೇ ನಾವು ಆನ್ಲೈನಲ್ಲೆಲ್ಲ ತೊಗೊಂಬರ್ತೀವಲ್ವ, ಅದು ಹೆಂಗೂ ಸ್ವಲ್ಪ ಆದರೂ ಕೆಮಿಕಲ್ ಮಿಕ್ಸ್ ಇದ್ದೇ ಇರುತ್ತೆ. ಇವಾಗ ನೋಡಿ, ಅದೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಇವಾಗ ನಾನು ಇದನ್ನು ಕೈಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಈಗ ನಾವು ಏನೇ ಒಂದು ಫೇಸ್ ಪ್ಯಾಕೇ ಆಗಲಿ, ಏನೇ ಒಂದು ನಾವು ರೆಡಿ ಮಾಡ್ತು ಅಂದರೂ ಫಸ್ಟು ನಾವು ಕೈಗೆ ಹಚ್ಕೊಂಡು ಆಮೇಲೆ ನಾವು ಮುಖಕ್ಕೆ ಹಚ್ಕೋಬೇಕು. ನೀವು ಏನೇ ಒಂದು ಕ್ರೀಮ್ ತೊಗೊಬಂದ್ರೂ ಅಷ್ಟೇ, ಫಸ್ಟು ನೀವು ಕೈಗೆ ಹಚ್ಚಿ ಚೆಕ್ ಮಾಡಿ ಆಮೇಲೆ ನೀವು ಮುಖಕ್ಕೆ ಹಚ್ಚಿ. ಡೈರೆಕ್ಟಾಗಿ ಹಂಗೇನೆ ಯಾರೇ ಆದರೂ ಅಷ್ಟೇ ಮುಖಕ್ಕೆ ಹಚ್ಚಕ್ಕೆ ಹೋಗಬಾರ್ದು. ಈಗ ನಮ್ಮ ಮುಖದಲ್ಲಿ ಕಪ್ಪು ಕಲೆ ಇದೆ ಮತ್ತು ಪಿಂಪಲ್ಸು ಕಲೆ ಎಲ್ಲ ಇದೆ, ಬಂಗಿದೆ ಅಂತ ಅಂದ್ಬಿಟ್ಟು ಈಗ ನಾವು ಕೆಮಿಕಲ್ ಕ್ರೀಮೆಲ್ಲ ತಂದು ಉಪಯೋಗಿಸೋ ಬದಲು ಈ ಥರ ಮನೆಯಲ್ಲಿರೋಂಥದ್ದನ್ನೇ ನಾವು ಉಪಯೋಗಿಸಿದ್ರೆ ನಮಗೆ ಒಳ್ಳೆ ರಿಸಲ್ಟು ಸಿಗುತ್ತೆ, ಆರ್ಗಾನಿಕ್ಕಾಗೂ ಸಹ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು ಅಲ್ಲಿ ಕಣ್ಣೆದುರಿಗೇನೆ.
ಇದನ್ನು ಹಚ್ಬಿಟ್ಟು ನೀವು ಒಂದು ಹತ್ತು ನಿಮಿಷ ಬಿಡಿ. ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡಿದ್ರೆ ಒಳ್ಳೆ ರಿಸಲ್ಟು ಸಹ ಸಿಗುತ್ತೆ ನೋಡಿ. ನಾನು ಅದನ್ನು ಚೆನ್ನಾಗಿ ಮಸಾಜ್ ಮಾಡಿ, ನೀವು ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿದ್ರೇ ಒಳ್ಳೆ ಶೈನಿಂಗ್ ಬರುತ್ತೆ ಮತ್ತು ಮುಖನೂ ಒಳ್ಳೆ ಗ್ಲೋ ಆ ಥರ ಆಗುತ್ತೆ ನೋಡಿ. ಇವಾಗ ಅದನ್ನು ಒಣಗಿದೆ, ಇವಾಗ ಹತ್ತು ನಿಮಿಷ ಆಗಿ ಒಣಗಿದೆ. ಒಣಗಿದ ಮೇಲೂ ನಾನು ಈ ಥರ ಮಸಾಜ್ ಮಾಡ್ತಾ ಇದ್ದೀನಿ ನೋಡಿ. ತೊಳೆಯೋಕ್ಕಿಂತ ಮುಂಚೆನೂ ಸ್ವಲ್ಪ ಮಸಾಜ್ ಮಾಡಿಬಿಟ್ಟು ತೊಳೀರಿ ನೋಡಿ. ಅಲ್ಲಿ ನೀವೇ ನೋಡ್ತಾ ಇರ್ಬೋದು, ಆ ಕೈ ನೋಡಿ ಎಷ್ಟು ಶೈನಿಂಗ್ ಬಂದಿದೆ ಮತ್ತು ಕಲ್ಲರು ಸಹ ಚೇಂಜ್ ಆಗಿದೆ ನೋಡಿ. ನೋಡಿ ಆ ಕೈ ನೋಡಿ, ಈ ಕೈ ನೋಡಿ. ಈ ಆವಾರೆ ಪುಡಿ ನಿಮಗೆ ಗಂಧಿ ಅಂಗಡಿನಲ್ಲೂ ಸಿಗುತ್ತೆ ಮತ್ತು ಆನ್ಲೈನಲ್ಲೂ ಸಿಗುತ್ತೆ. ಅಂದರೆ ತುಂಬಾ ರೇಟು ನಮಗೆ ಅಂದರೆ ಇಲ್ಲಿ ಸಿಕ್ಕಿರೋದ್ರಿಂದ ನಾನು ಅದು ಹೂವೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ನಾನು ನೆರಳಲ್ಲೇ ಒಲೆ ಒಣಗಿಸಿನೂ ಸಹ ಇಟ್ಟಿದ್ದೀನಿ. ನನಗೆ ಬೇಕಾದಾಗ ಆ ಹೂವನ್ನ ನಾನು ಪೌಡ್ರ್ ಮಾಡಿ ಈ ಥರ ಮಾಡ್ಕೊತೀನಿ. ನಾನು ಮಾಡ್ಕೊಂಡಿದ್ದೀನಲ್ಲ ಅಂತ ಅಂದ್ಬಿಟ್ಟು ನಾನು ನಿಮಗೂ ಸಹ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಈ ಆವಾರೆ ಪುಡಿಯಿಂದ ತುಂಬಾ ಉಪಯೋಗ ಇದೆ. ಮುಖಕ್ಕಂತೂ ಒಳ್ಳೆ ಶೈನಿಂಗ್ ಬರುತ್ತೆ, ಎಂಥದ್ದೇ ಕಲೆ ಇರಲಿ ಬೇಗನೆ ಸಹ ಹೋಗುತ್ತೆ ನೋಡಿ. ಅಲ್ಲಿ ನೀವೇ ನೋಡ್ತಾ ಇರ್ಬೋದು, ಕಣ್ಣೆದುರಿಗೇನೆ ರಿಸಲ್ಟ್ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ನೋಡಿ ಮಸಾಜ್ ಮಾಡ್ತಿದ್ರೇ ಎಷ್ಟು ಚೆನ್ನಾಗಿ ಶೈನಿಂಗ್ ಎಲ್ಲ ಬರುತ್ತೆ ನೋಡಿ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಒಂದು ನಾನು ಕಡಲೆ ಹಿಟ್ಟಿಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಅದರಲ್ಲೂ ಅಷ್ಟೇ ನಾನು ಈ ಆವಾರೆ ಪೌಡ್ರನ್ನ ನಾನು ಉಪಯೋಗಿಸಿದ್ದೀನಿ. ನನ್ನ ಮುಖದಲ್ಲೂ ಸಹ ಬಂಗೆಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಈ ಆವಾರೆ ಪುಡಿ ಬಳಸಿರೋದ್ರಿಂದ ಒಳ್ಳೆ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.